ಆತ್ಮೀಯರೇ ನಮಸ್ಕಾರ. ನಾನು ನಿಮ್ಮ ಖಾಸಿಂ ಮಲ್ಲಿಗೆ ಮಡುವು. ವಾರಕ್ಕೊಂದು ಕಗ್ಗ ಈ 99ನೇ ವಾರದ ಸರಣಿಗೆ ಆತ್ಮೀಯ ಸ್ವಾಗತ. ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ತಿಳ್ಕೊಳ್ಳೋಕ್ಕೂ ಮುನ್ನ ಒಂದು ಪ್ರಕಟಣೆ. ತಮ್ಮೆಲ್ಲರ ಪ್ರೀತಿ, ಪ್ರೋತ್ಸಾಹ, ಬೆಂಬಲ, ಆಶೀರ್ವಾದ, ಹಾರಿಕೆಗಳಿಂದಾಗಿ ನಾವು ಮುಂದಿನ ವಾರಕ್ಕೆ 100ನೇ ವಾರಕ್ಕೆ ಕಾಲಿಡ್ತಾ ಇದ್ದೇವೆ. ಈ ನಮ್ಮ ಕಗ್ಗದ ಪ್ರಯತ್ನದಲ್ಲಿ ತಮ್ಮೆಲ್ಲರ ಸಹಕಾರವೇ ನಮಗೆ ಬಹುದೊಡ್ಡ ಬಲ ಆಗಿದೆ. ನಿಮ್ಮೆಲ್ಲರ ಬಲದಿಂದಲೇ ಈ 100ನೇ ವಾರಕ್ಕೆ ನಾವು ಕಾಲಿಡ್ತಾ ಇದ್ದೇವೆ. ಇದರ ವಿಶೇಷವಾಗಿ ಮುಂದಿನ ವಾರ ಶುಕ್ರವಾರ 9 ಗಂಟೆಗೆ ಸರಿಯಾಗಿ ನಾನು ಆ ದಿನ ಯೂಟ್ಯೂಬ್ ನೇರ ಪ್ರಸಾರದಲ್ಲಿ ಬರ್ತಾ ಇದ್ದೇನೆ. ಶುಕ್ರವಾರ ಅದರ ಕೊಂಡಿ ಅಂದರೆ ಲಿಂಕ್ ನಿಮ್ಮೆಲ್ಲರಿಗೂ ಕೂಡ ನಾನು ಹಂಚ್ತೇನೆ ಸಾಕಷ್ಟು ಮುಂಚಿತವಾಗಿ. ದಯಮಾಡಿ ತಾವೆಲ್ಲರೂ ಆ ದಿನಕ್ಕೆ ನೇರ ಯೂಟ್ಯೂಬ್ ನೇರ ಪ್ರಸಾರದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿ ತಮ್ಮೆಲ್ಲರ ಸಲಹೆ, ಸೂಚನೆ, ತಪ್ಪು ಒಪ್ಪುಗಳನ್ನು ಏನಿದ್ದರೂ ಕೂಡ ತಾವೆಲ್ಲ ಅಲ್ಲಿ ವ್ಯಕ್ತಪಡಿಸಬಹುದಾಗಿದೆ. ದಯಮಾಡಿ ತಾವೆಲ್ಲರೂ ಮುಂದಿನ ವಾರ ಶುಕ್ರವಾರ ಸರಿಯಾದ ಸಮಯ ರಾತ್ರಿ 9 ಗಂಟೆಗೆ ನಾವೆಲ್ಲರೂ ಭೇಟಿಯಾಗೋಣ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಮಾನ್ಯ ಗುಂಡಪ್ಪನವರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೇಳೋಣ ಸ್ನೇಹಿತರೆ. ಮೊಳೆವ ಸಸಿಯೊಳು ನಾನು, ತೊಳಗುವಿನನೊಳು ನಾನು, ಬೆಳೆವ ಶಿಶುವಳು ನಾನು, ಕೆಳೆನೋಟ ನಾನು. ಮೊಳೆವ ಸಸಿಯವಳು ನಾನು, ತೊಳಗುವ ಇನನವಳು ನಾನು, ಬೆಳೆವ ಶಿಶುವಳು ನಾನು, ಕೆಳೆನೋಟ ನಾನು.
ಕಳಕಳಿಸುವೆಲ್ಲಮುಂ ನಾನೆಂದು ಭಾವಿಸುತ್ತೆ ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ಕಳಕಳಿಸುವ ಎಲ್ಲಮುಂ ನಾನು ಎಂದು ಭಾವಿಸುತ್ತೆ ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ತೊಳಗುವ ಅಂದ್ರೆ ಹೊಳೆಯುತ್ತಿರುವ, ಇನ ಅಂದ್ರೆ ಸೂರ್ಯ, ಶಿಶುವಂದ್ರೆ ಮಗು, ಕೆಳೆ ಅಂದ್ರೆ ಸ್ನೇಹ, ಕಳಕಳಿಸುವಂದ್ರೆ ಆಸಕ್ತಿ ತೋರಿಸುವ, ಕಳಕಳಿ ಅಂದ್ರೆ ಕಾಳಜಿ, ಕರುಣೆ, ಅನುಕಂಪ, ಒಳು ಅಂದ್ರೆ ಒಳಗೆ, ಮೊಳೆವ ಅಂದ್ರೆ ಮೊಳೆಯುವ, ಎಲ್ಲಮುಂ ಅಂದ್ರೆ ಎಲ್ಲವೂ. ಮೊಳೆಯುತ್ತಿರುವ ಸಸಿಯಲ್ಲೂ ನಾನೇ, ಹೊಳೆಯುತ್ತಿರುವ ಸೂರ್ಯನಲ್ಲೂ ನಾನೇ, ಬೆಳೆಯುತ್ತಿರುವ ಮಗುವಿನಲ್ಲೂ ನಾನೇ, ಸ್ನೇಹಿತರ ನೋಟದಲ್ಲೂ ನಾನೇ, ಆಸಕ್ತಿ ತೋರಿಸುವ ಎಲ್ಲವೂ ನಾನೇ ಅಂತೇಳಿ ಭಾವಿಸಿಕೊಂಡು ಈ ಪ್ರಪಂಚದಲ್ಲಿ ನೀನು ಒಂದಾಗು ಚಂದಾಗು ಎನ್ನುವಂಥ ಭಾವವನ್ನ ಮಾನ್ಯ ಗುಂಡಪ್ಪನವರು ಇಲ್ಲಿ ವ್ಯಕ್ತಪಡಿಸಿದ್ದಾರೆ. ಸ್ನೇಹಿತರೆ, ಒಂದು ಕಾಳು ಭೂಮಿಗೆ ಬಿದ್ದು ಆ ಭೂಮಿಯ ಸಾರ ಸೂರ್ಯನ ಬೆಳಕು ಶಾಖಗಳನ್ನು ಹೀರಿಕೊಂಡು ತನ್ನಲ್ಲಿರುವ ಮೊಳೆಯುವ ಶಕ್ತಿಯನ್ನು ಬಳಸಿ ಸಸಿಯಾಗಿ ಮೊಳೆಯುತ್ತೆ. ಆದರೆ ಹೀರಿಕೊಳ್ಳುವ ಮತ್ತು ಬೀಜದಲ್ಲಿರುವ ಗುಣಗಳನ್ನು ವಿಕಾಸಗೊಳಿಸುವ ಆ ಶಕ್ತಿ ಯಾವುದು ಅಂತಂದ್ರೆ ಅದೇ ಚೈತನ್ಯ. ಅದು ಈ ಜಗತ್ತಿನ ಬೃಹತ್ ಚೇತನದ ಒಂದಂಶ. ಆ ಚೈತನ್ಯವೇ ತಾಯಿಯ ಗರ್ಭದಲ್ಲಿ ಸೇರಿದ ವೀರ್ಯಾಣುವನ್ನ ಅಲ್ಲೇ ಇದ್ದ ಅಂಡಾಣುವಿನೊಂದಿಗೆ ಸೇರಿಸಿ ಒಂದು ಶಿಶುವಾಗಿಸಿ ಗರ್ಭದಲ್ಲೇ ನವಮಾಸ ಬೆಳೆಸಿ ಪೋಷಿಸಿ ಈ ಜಗತ್ತಿಗೆ ತರುವುದೂ ಸಹ ಈ ಅಂಶಗಳು ಜಗತ್ತಿನ ಸಕಲ ಜೀವರಾಶಿಗಳಿಗೂ ಅನ್ವಯ. ನಾವುಗಳು ಪರಸ್ಪರ ತೋರುವ ಸ್ನೇಹ, ಪ್ರೀತಿ, ಕಳಕಳಿಯಂತಹ ಭಾವಗಳೆಲ್ಲ ಪ್ರಕಟವಾಗೋದು ಆ ಚೈತನ್ಯದ ಮೂಲಕವೇ. ಆತ್ಮವತ್ ಸರ್ವಭೂತೇಶು ಎನ್ನುವಂತೆ ಸಕಲ ಜೀವರಾಶಿಗಳಲ್ಲೂ ಇರೋದು ಒಂದೇ ಚೈತನ್ಯ ಎನ್ನುವಂಥ ಅರಿವು ಮೂಡಿದ್ರೆ ಮಾತ್ರ ಏಕಾತ್ಮಭಾವ ಅಥವಾ ಜಗದಾತ್ಮಭಾವ ಉಂಟಾಗ್ತದೆ. ಅಂತರ್ಬಹಿಶ್ಚ ತತ್ಸರ್ವಂ ವ್ಯಾಪ್ಯ ನಾರಾಯಣ ಸ್ಥಿತಃ ಸ ಭೂಮಿಂ ವಿಶ್ವತೋ ವೃತ್ವ ಎಂದು ಪರತತ್ವದ ಸರ್ವ್ಯಾಪಕತ್ವವನ್ನು ಹೇಳುವಾಗ ನಾನು, ನೀನು, ಅವನು, ಇವನು, ಅವರು, ಇವರು ಎನ್ನುವಂಥ ಭೇದಗಳು ಕೇವಲ ನಮ್ಮ ಅಜ್ಞಾನದಿಂದ ಹುಟ್ಟಿಕೊಂಡಿವೆ ಅನ್ನೋದಂತೂ ಸತ್ಯ ಸ್ನೇಹಿತರೆ. ನಾನು ಕೇವಲ ಚೇತನ, ಹಾಗೆಯೇ ಸಕಲ ಚರಾಚರಗಳಲ್ಲಿನ ಚೇತನವೂ ಒಂದೇ ಎನ್ನುವ ಭಾವ ಬಂದಾಗ ಮಾತ್ರ ನಮಗೆ ಜಗತ್ತನ್ನೇ ಬಾಚಿ ತಬ್ಬಿಕೊಂಡಂತೆ ಅನಿಸ್ತದೆ ಅಲ್ವಾ ಸ್ನೇಹಿತರೆ? ಇಂತಹ ಸದ್ಭಾವಗಳನ್ನು ನಾವೆಲ್ಲರೂ ರೂಢಿಸಿಕೊಂಡು ಬಾಳೋಣ ಅಂತ ಹೇಳ್ತಾ ಈಗ ಕೇಳೋಣ ನನ್ನ ರಾಗ ಸಂಯೋಜನೆಯ ಈ ಕಗ್ಗವನ್ನ. ತದರಿ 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 ಮೊಳೆವ ಸಸಿಯೊಳು ನಾನು, ತೊಳಗುವಿನನೊಳು ನಾನು. ಮೊಳೆವ ಸಸಿಯೊಳು ನಾನು, ತೊಳಗುವಿನನೊಳು ನಾನು. ಬೆಳೆವ ಶಿಶುವೊಳು ನಾನು, ಕೆಳೆ ನೋಟ ನಾನು. ಬೆಳೆವ ಶಿಶುವೊಳು ನಾನು, ಕೆಳೆ ನೋಟ ನಾನು. ಕಳಕಳಿಸುವೆಲ್ಲಮುಂ ನಾನೆಂದು ಭಾವಿಸುತೆ, ಕಳಕಳಿಸುವೆಲ್ಲಮುಂ ನಾನು ಎಂದು ಭಾವಿಸುತೆ, ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ. ಒಳಗೂಡು ವಿಶ್ವದಲ್ಲಿ ಮಂಕುತಿಮ್ಮ, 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 ಮಂಕುತಿಮ್ಮ. ಧನ್ಯವಾದಗಳು. ನಮಸ್ಕಾರ.